Welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮನಸ್ವಿನಿ ಮಾಡಿರೋ ಕೆಲಸದಿಂದ ತುಂಬಾ ಕೋಪ ಬರುತ್ತೆ ಶ್ರವಣ್ಗೆ. ಹಾಗೆ ಸಾಕ್ಷಿ ತೋರಿಸಿದ ತಕ್ಷಣವೇ ಎಂಥ ಕೆಲಸ ಮಾಡಿಬಿಟ್ಟೆ ಮನಸ್ವಿನಿ, ಎಲ್ಲರ ಮುಂದೆನೂ ನನಗೆ ಅವಮಾನ ಆಗೋ ಥರ ಮಾಡಿಬಿಟ್ಟಲ್ಲ, ನೀನು ಈ ಥರ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅದು ನೀನು ನನ್ನ ಮಗಳಾಗಿ ಹೇಗೆ ಈ ಥರ ಮಾಡೋಕ್ಕೆ ಸಾಧ್ಯ? ನಾನು ಒಬ್ರಿಗೂ ತೊಂದರೆ ಕೊಟ್ಟವನಲ್ಲ, ನೋವು ಕೊಟ್ಟವನಲ್ಲ. ಅಂಥದ್ರಲ್ಲಿ ಹೋಗಿ ಹೋಗಿ ಪಾಪ ನಮ್ಮ ಮನೆಯವ್ರಿಗೆ ಭೂಮಿಗೆ ಈ ಥರ ಮಾಡಿದ್ಯಲ್ಲ, ಭೂಮಿ ಕೂಡ ನನ್ನ ಮಗಳ ಥರ ಅಂದ್ಕೊಂಡಿದ್ದೆ ನಾನು, ಆದರೆ ಅವಳಿಗೆ ಇಂಥ ಪರಿಸ್ಥಿತಿ ತಂದಿದೆಯಲ್ಲ, ಯಾಕೆ ಈ ಥರ ಮಾಡಿದೆ ಅಂತ ಶ್ರವಣ್ ಅವರು ಕೋಪ ಮಾಡಿಕೊಂಡು ಮನಸ್ವಿನಿನ ಬೈತಾ ಇರ್ತಾರೆ. ಆಗ ಈಗಲಾದರೂ ಗೊತ್ತಾಯ್ತಾ ಈ ಮನಸ್ವಿನಿ ಬುದ್ಧಿ ಎಂಥದ್ದು ಅಂತ, ಬಣ್ಣ ಬಯಲಾಯ್ತಾ? ಇಷ್ಟು ದಿನ ನಾನು ಹೇಳ್ತಾ ಇದ್ದಾಗ ಆಗಲ್ಲ ಈಗಲ್ಲ ನನ್ನ ಮಗಳು ಅಂತ ಹೇಳ್ತಾ ಇದ್ರಿ ಅಂತ ಅಜಿತ್ ಹೇಳಿದಾಗ, ಈಗ ಈ ಮನಸ್ವಿನಿ ಬಣ್ಣನ ಸಾಕ್ಷಿ ಸಮೇತ ಬಯಲು ಮಾಡಿದ್ದೀನಿ, ಈಗಲಾದರೂ ನಂಬ್ತೀರಾ ಅಥವಾ ಇದು ನಾಟಕ ಅಂತ ಹೇಳ್ತೀರಾ ಹೇಳಿ ಮಾಮ ಅಂತ ಅಜಿತ್ ಹೇಳಿದ ತಕ್ಷಣನೇ, ಏನಿದು ಮನಸ್ವಿನಿ, ಯಾಕೆ ಈ ಥರ ಮಾಡಿದೆ, ಸಾಕ್ಷಿ ಸಮೇತನೇ ಎಲ್ಲರ ಮುಂದೆ ಸಿಗಾಕೊಂಡಿದ್ಯಾ, ಬಾಯಿ ಬಿಟ್ಟು ಮಾತಾಡು ಅಂತ ಶ್ರವಣ್ ಹೇಳ್ತಾರೆ. ಆಗ ಅದು ಅಪ್ಪ, ಅದು ನಾನು ಬೇಕು ಅಂತ ಅಂತ ಮಾಡಿಲ್ಲ ಅಂತ ಮನಸ್ವಿನಿ ಹೇಳಕ್ಕೆ ಹೋದಾಗ, ಸಾಕು ನಿಲ್ಲಿಸು, ನೀನೇನು ಮಾತಾಡಬೇಡ ಅಂತ ಮನಸ್ವಿನಿಗೆ ಹೊಡಿತಾರೆ. ಮಾಡೋದು ಮಾಡಿಬಿಟ್ಟೆ, ಬೇಕು ಅಂತ ಮಾಡಿಲ್ಲ ಅಂತ ಹೇಳ್ತಿದ್ಯಾ, ಏನು ಆಟ ಆಡೋ ಅಂಥ ವಿಷಯನ ಅಂತ ಕೋಪ ಮಾಡಿಕೊಂಡು ಶ್ರವಣ್ ಅವ್ರು ಬೈತಿರ್ತಾರೆ. ಆಗ ಮನಸ್ವಿನಿಗೆ ತುಂಬಾ ಬೇಜಾರಾಗಿ ಮನೆಯವರೆಲ್ಲರೂ ಕೂಡ ಉಲ್ಟಾ ಹೊಡ್ತಿದ್ದಾರೆ. ಈಗೇನು ಮಾಡೋದು, ಎಲ್ಲ ಆಗಿದ್ದು ಈ ದೇವಯಾನಿಯಿಂದನೇ, ಸರಿಯಾಗಿ ಸಿಗಾಕ್ಸಿದ್ದಾರೆ ಅಂತ ಮನಸ್ಸಲ್ಲೇ ಅನ್ಕೊಂತಿರ್ತಾಳೆ. ಆದರೆ ದೇವಯಾನಿ ತುಂಬಾ ಖುಷಿಯಿಂದ ನಗ್ತಾ ಇರ್ತಾಳೆ. ಒಟ್ನಲ್ಲಿ ಮನಸ್ವಿನಿ ಮನೆಯಿಂದ ಹೋಗೋದಂತೂ ನಿಜ, ಅದನ್ನ ಯಾರಿಂದನೂ ತಪ್ಪಿಸೋಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ನಗ್ತಾ ಇರ್ತಾಳೆ ದೇವಯಾನಿ. ಹೀಗೆ ಬಿಟ್ಟರೆ ಆಗೋದಿಲ್ಲ, ಪದೇ ಪದೇ ಭೂಮಿಗೆ ತೊಂದರೆ ಆಗ್ತಾನೇ ಇದೆ, ಹಾಗಾಗಿ ನಾನಂತೂ ಸುಮ್ಮನೆ ಇರೋದಿಲ್ಲ. ನನ್ನ ಹೆಂಡತಿ ಭೂಮಿಗೆ ತೊಂದರೆ ಕೊಟ್ಟಿರೋದು ಯಾರೇ ಆಗಿದ್ರೂ ಪರವಾಗಿಲ್ಲ, ಅದು ಹೊರಗಿನವರಾದರೂ ಮನೆಯವರಾದರೂ ಪರವಾಗಿಲ್ಲ, ನನ್ನ ಹೆಂಡತಿ ಭೂಮಿಗೆ ಇಷ್ಟೆಲ್ಲ ತೊಂದರೆ ಕೊಟ್ಟಿರೋರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟು ಒಳಗಡೆ ಹಾಕ್ಸಿದ್ರೆ ಆಗ ಎಲ್ಲ ಸರಿ ಹೋಗುತ್ತೆ. ಇದೆಲ್ಲ ಯಾಕೆ ಮಾಡಿದೆ? ಖಂಡಿತವಾಗ್ಲೂ ಸುಮ್ಮನೆ ಕೇಳಿದ್ರೆ ಹೇಳೋದಿಲ್ಲ, ಯಾಕಂದರೆ ಏನೋ ತಪ್ಪು ಮಾಡಿಬಿಟ್ಟೆ ಬಿಟ್ಬಿಡಿ ಅಂತ ಎಲ್ಲರ ಮುಂದೆನೂ ನಾಟಕ ಮಾಡ್ತಾರೆ. ನಮ್ಮ ಪೊಲೀಸ್ ಭಾಷೆಯಲ್ಲೇ ಇದನ್ನೆಲ್ಲ ಬಾಯಿ ಬಿಡಿಸ್ಕೊಳ್ಬೇಕು, ಮೊದಲು ಇವಳನ್ನ ಇಲ್ಲಿಂದ ಅರೆಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತ ಕೋಪ ಮಾಡ್ಕೊಂಡು ಅಜಿತ್ ಹೇಳಿದ ತಕ್ಷಣನೇ ಆಗ ಮನಸ್ವಿನಿ ಟೆನ್ಷನ್ ಆಗಿಬಿಡುತ್ತೆ. ಆವಾಗ ಅವಳು ಮನಸ್ಸಲ್ಲೇ, ಸತ್ಯವಾಗ್ಲೂ ಇವಾಗ ನಾನು ಸತ್ಯ ಹೇಳಿಲ್ಲ ಅಂದರೆ ಇವ್ರು ನನ್ನ ಸುಮ್ಮನೆ ಬಿಡೋದಿಲ್ಲ, ನನ್ನ ಅರೆಸ್ಟ್ ಮಾಡಿಬಿಡ್ತಾರೆ, ಈ ದೇವಯಾನಿಯಿಂದ ನಾನು ಅರೆಸ್ಟ್ ಆಗಬೇಕಾ, ಸಾಧ್ಯನೇ ಇಲ್ಲ, ಏನೇ ಆಗಲಿ ಎಲ್ಲ ಸತ್ಯನೂ ಗೊತ್ತಾಗಲಿ ಪರವಾಗಿಲ್ಲ, ನನ್ನ ಜೊತೆ ಈ ದೇವಯಾನಿ ಕೂಡ ಸಿಕ್ಕಾಕೋಬೇಕು, ಅವ್ರಿಗೂ ಶಿಕ್ಷೆ ಆಗಬೇಕು, ನಾನು ಮಾತ್ರ ಸಿಕ್ಕಾಕೊಂಡು ಈ ದೇವಯಾನಿ ಮಾತ್ರ ಆರಾಮಾಗಿ ಇರ್ಬೋದು ಅಂತ ಇವ್ರು ಅಂದ್ಕೊಂಡಿದ್ರೆ ಅದಕ್ಕೆ ಮಾತ್ರ ನಾನು ಅವಕಾಶ ಮಾಡಿಕೊಡಲ್ಲ. ಈಗ ಎಲ್ಲರ ಮುಂದೆನೂ ಆ ದೇವಯಾನಿ ಬಣ್ಣನ ಬಯಲು ಮಾಡ್ತೀನಿ, ಈಗ ನಾನೇ ಉಲ್ಟಾ ಹೊಡಿತೀನಿ, ಇದನ್ನೆಲ್ಲ ಮಾಡೋಕೆ ಹೇಳಿದ್ದು ದೇವಯಾನಿ ಅಂತ ಹೇಳಿದ್ರೆ ನನ್ನ ಮಾತನ್ನು ನಂಬೇ ನಂಬ್ತಾರೆ. ಈಗಾಗಲೇ ಭೂಮಿಗೆ ತೊಂದರೆ ಕೊಡೋಕ್ಕಂತ ಹೋಗಿ ಸಿಗಾಕೊಂಡಿದ್ದಾರೆ. ಈಗ ನಾನೇನಾದರೂ ಹೇಳಿದ್ರೆ ಖಂಡಿತವಾಗ್ಲೂ ಮನೆಯವರೆಲ್ಲ ನಂಬ್ತಾರೆ ಅಂತ ಮನಸ್ವಿನಿ ಅನ್ಕೊತಾಳೆ. ರೀ ಸದಾನಂದ್ ಬರ್ರಿ, ಮೊದಲು ಸ್ಟೇಷನ್ಗೆ ಕರ್ಕೊಂಡೋಗ್ರಿ. ಈ ಮನೇಲಿ ಯಾವ ಉದ್ದೇಶ ಇಟ್ಕೊಂಡ್ಬಂದಿ, ಯಾರು ಕರ್ಕೊಂಬಂದಿದ್ದು ಅಂತ ಎಲ್ಲ ನಾನು ಬಾಯಿ ಬಿಡಿಸ್ತೀನಿ ಅಂತ ಅಜಿತ್ ಹೇಳಿದ ತಕ್ಷಣನೇ ಮನಸ್ವಿನಿಗೆ ಟೆನ್ಷನ್ ಆಗುತ್ತೆ. ಆಗ ಸದಾನಂದ್ ಕೂಡ ಮನಸ್ವಿನಿನ ಅರೆಸ್ಟ್ ಮಾಡ್ಬೇಕಂತ ಬರ್ತಾರೆ. ಪೊಲೀಸವರು ಎಲ್ಲರೂ ಮನೆ ಹತ್ರ ಬಂದಿದ್ದಾರೆ. ನೋಡು ಮನಸ್ವಿನಿ, ನೀನೀಗ ಮುಚ್ಚಿಕ್ಕಿದ್ರೆ ಏನೂ ಆಗಲ್ಲ, ಏನಿದೆ ಅದನ್ನು ಸತ್ಯ ಹೇಳು ನೇರವಾಗಿ. ಯಾಕೆ ಸುಮ್ಮನೆ ನಿಂತಿದ್ಯಾ? ಇಷ್ಟೆಲ್ಲ ಕೇಳ್ತಾ ಇದೀವಿ ತಾನೆ, ಆದರೂ ಕೂಡ ನೀನು ಯಾಕೆ ಏನು ಹೇಳ್ತಿಲ್ಲ? ನೋಡು, ನೀನು ಈ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಿದೆ. ನೀನು ತಪ್ಪು ಮಾಡೋಕ್ಕಂತೂ ಸಾಧ್ಯ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ದಯವಿಟ್ಟು ಹೇಳು ಮನಸ್ವಿನಿ, ಯಾಕೆ ಈ ಥರ ಮಾಡಿದೆ? ನನ್ನ ಮಗಳು ಮನಸ್ವಿನಿ ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇದನ್ನು ಬೇರೆ ಯಾರೋ ಹೇಳ್ಕೊಟ್ಟಿದ್ದಾರೆ, ಹೇಳು ಮನಸ್ವಿನಿ ಅಂತ ಶ್ರವಣ್ ಕೇಳಿದ ತಕ್ಷಣನೇ ಅಯ್ಯೋ ಈ ಮನಸ್ವಿನಿ ಸುಮ್ಮನೆ ಇದ್ಲು, ಈ ಶ್ರವಣ್ ಹೋಗಿ ಹೋಗಿ ಇಲ್ಲದೆ ಇರೋದನ್ನೆಲ್ಲ ಬಾಯಿ ಬಿಡಿಸ್ತಿದ್ದಾನಲ್ಲ, ಏನು ಮಾಡೋದು ಈಗ, ಅವಳೇನಾದರೂ ನನ್ನ ಹೆಸ್ರು ಹೇಳ್ಬಿಟ್ರೆ ಅಂತ ಟೆನ್ಷನ್ ಮಾಡಿಕೊಂಡು ದೇವಯಾನಿ ಯೋಚನೆ ಮಾಡ್ತಿರ್ತಾರೆ. ಇವಳು ಇಷ್ಟೆಲ್ಲ ಆಗಿದೆ, ಸಿಗಾಕೊಳ್ಳೋ ಅಂತ ಸಮಯ ಬಂದಿದೆ, ಸ್ಟೇಷನ್ಗೆ ಹೋಗ್ತೀನಿ ಅಂದಿದ ತಕ್ಷಣ ನನ್ನ ಕಡೆ ಏನಾದರೂ ಉಲ್ಟಾ ಹೊಡೆದ್ಬಿಟ್ರೆ ಅಂತ ದೇವಯಾನಿ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಮನಸ್ವಿನಿ ಬೇಜಾರು ಮಾಡಿಕೊಂಡು ನಂದೇನೂ ತಪ್ಪಿಲ್ಲ, ಏನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ ಅಂತ ಹೇಳಿ ಅಳ್ತಾ ಇರ್ತಾಳೆ. ಅದನ್ನ ನೋಡಿ ಶ್ರವಣ್ ಬೇಜಾರು ಮಾಡಿಕೊಂಡು, ನೋಡು ಕಂದ, ನಾನು ನಿನ್ನ ನಂಬ್ತೀನಿ, ನೀನು ಏನು ತಪ್ಪು ಮಾಡಿಲ್ಲ ಅಂತ ನನಗೆ ನಂಬಿಕೆ ಇದೆ, ಹೇಳು. ಯಾರು ಈ ಥರ ಕೆಲಸ ಹೇಳಿದ್ ನಿಂಗೆ ಮಾಡೋಕ್ಕೆ? ನಂಗೆ ಗೊತ್ತಿದೆ ಯಾರೋ ಹೇಳಿದಾರೆ ಅಂತ, ಯಾರ ಬಗ್ಗೆನೂ ನೀನು ಯೋಚನೆ ಮಾಡಬೇಡ, ಈ ನಿನ್ನ ತಂದೆ ಶ್ರವಣ್ ನಿನ್ನ ಜೊತೆ ಇರ್ತಾನೆ ಅಂತ ಶ್ರವಣ್ ಹೇಳಿದ ತಕ್ಷಣನೇ ಆಗ ಕೋಪ ಮಾಡಿಕೊಂಡು ದೇವಯಾನಿ ಕಡೆ ನೋಡಿ ದೇವಯಾನಿ ಮೇಡಮ್ ಅಂತ ತೋರಿಸಿದ ತಕ್ಷಣನೇ ದೇವಯಾನಿಗೆ ಟೆನ್ಷನ್ ಆಗುತ್ತೆ. ಕೊನೆಗೂ ನಾನು ಅನ್ಕೊಂಡಾಗೆ ಮಾಡಿಬಿಟ್ಲು ಈ ಮನಸ್ವಿನಿ, ಸಿಗಾಕೊಂತಿದ್ದೀನಿ ಅಂದಿದ ತಕ್ಷಣನೇ ನನ್ನ ಕಡೆ ಉಲ್ಟಾ ಹೊಡೆದ್ಬಿಟ್ಲು, ಏನಪ್ಪ ಮಾಡೋದೀಗ? ಈ ಮನಸ್ವಿನಿ ತಾನು ಸಿಗಾಕೊಂತಿದ್ದೀನಿ ಅಂತ ಗೊತ್ತಾದ ತಕ್ಷಣನೇ ನನ್ನ ಕಡೆ ಉಲ್ಟಾ ಹೊಡೆದ್ಲು, ಇವ್ರು ಯಾರು ಕೂಡ ಸುಮ್ಮನೆ ಇರೋದಿಲ್ಲ, ನನ್ನ ಬೇಕಾದರೆ ಅರೆಸ್ಟು ಮಾಡ್ತಾರೆ ಅಂತ ದೇವಯಾನಿಗೆ ತುಂಬ ಟೆನ್ಷನ್ ಆಗುತ್ತೆ. ಮುಗೀತು ನನ್ನ ಕಟ್ಟತ್ತೆ, ನಾನು ಯಾಕಾದರೂ ಇವಳನ್ನ ಯಾಕಾದರೂ ಇವಳನ್ನ ಸಿಗಾಕ್ಸಿದ್ನು, ನಾನೇನೋ ಅಂದ್ಕೊಂಡ್ರೆ ಇದೇನೋ ಆಯಿತು ಅಂತ ಟೆನ್ಷನ್ ಮಾಡಿಕೊಂಡು ದೇವಯಾನಿ ಯೋಚನೆ ಮಾಡ್ತಿರ್ತಾಳೆ. ಆಗ ಯಾಕತೆ ಈ ಥರ ಮಾಡ್ತೀರಿ ಅಂತ ಅಜಿತ್ ಕೇಳಿದ ತಕ್ಷಣನೇ, ಅದು ಅಜಿತ್, ನಾನು ನಾನು ಈ ಥರ ಮಾಡೋಕ್ಕೆ ಹೇಗೆ ಸಾಧ್ಯ, ಈ ಮನಸ್ವಿನಿನೇ ಸಿಗಾಕೊಂತೀನಿ ಅಂತ ನನ್ನ ಕಡೆ ತೋರಿಸಿ ನಾನೇ ಹೇಳ್ಕೊಟ್ಟೆ ಅಂತ ಹೇಳ್ತಿದ್ದಾಳೆ. ನಿಜವಾಗ್ಲೂ ನಾನು ಈ ಥರ ಮಾಡಿಲ್ಲ, ಭೂಮಿ ಬಗ್ಗೆ ನಾನು ಈ ಥರ ಯೋಚನೆನೂ ಮಾಡೋದಿಲ್ಲ ಅಂತ ಭೂಮಿ ಬಗ್ಗೆ ಅಂತ ದೇವಯಾನಿ ನಾಟಕ ಆಡೋಕ್ಕೆ ಶುರು ಮಾಡ್ತಾಳೆ. ದೇವಯಾನಿನ ಇಷ್ಟೆಲ್ಲ ಮಾಡೋಕ್ಕೆ ಹೇಳಿದ್ದು ನಿಜ ಹೇಳು ಮನಸ್ವಿನಿ ಅಂತ ಶ್ರವಣ್ ಕೇಳಿದಾಗ, ಹೌದು ಅಪ್ಪ, ನಾನು ಈ ಪರಿಸ್ಥಿತಿಗೆ ಬಂದಿದ್ದೀನಿ ಅಂದಮೇಲೆ ನಾನು ಯಾಕೆ ಸುಮ್ಮನೆ ಇರಬೇಕು, ನಂಗೆ ಇಷ್ಟೆಲ್ಲ ಮಾಡೋಕ್ಕೆ ಹೇಳಿದ್ದು ದೇವಯಾನಿ ಮೇಡಮ್ ಅವರೇ. ಹಾಗೆ ಅಂಜನಾ, ನನಗೂ ಅದಕ್ಕೂ ಯಾವ ಸಂಬಂಧನೂ ಇಲ್ಲ, ಬೇಕು ಅಂತಾನೆ ಅವ್ರು ಇಷ್ಟೆಲ್ಲ ಮಾಡಿರೋದು, ನನ್ನ ಸಿಗಾಕ್ಸ್ಬೇಕು ಅಂತ, ನನ್ನ ಈ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತಲೇ ಇಷ್ಟೆಲ್ಲ ಮಾಡಿರ್ಬೋದು, ಯಾರಿಗೆ ಗೊತ್ತು ಅಂತ ಮನಸ್ವಿನಿ ಹೇಳಿದ ತಕ್ಷಣನೇ ಶ್ರವಣ್ಗೆ ಟೆನ್ಷನ್ ಆಗುತ್ತೆ. ಯಾಕೆ ದೇವಯಾನಿ ಈ ಥರ ಮಾಡಿದೆ? ಅವತ್ತು ದೇವಸ್ಥಾನದಲ್ಲಿ ಭೂಮಿಗೆ ತೊಂದರೆ ಕೊಟ್ಟೆ, ಈಗ ನನ್ನ ಮಗಳನ್ನ ಬಿಟ್ಟು ಭೂಮಿಗೆ ತೊಂದರೆ ಕೊಡು ಅಂತ ಹೇಳಿದ್ಯಾ, ಇದರಿಂದ ನಿಂಗೆ ಏನು ಸಿಗುತ್ತೆ? ಭೂಮಿಗೆ ಮತ್ತೆ ಮತ್ತೆ ನೋವಾದರೆ ನಿಂಗೇನು ಸಿಗುತ್ತೆ? ಅಲ್ಲ, ನನ್ನ ಮಗಳನ್ನ ಇದಕ್ಕೆ ಯಾಕೆ ಬಳಸ್ಕೊಂಡೆ? ಈಗ ನೋಡಿದ್ರೆ ಏನು ಗೊತ್ತಿಲ್ಲದೆ ಇರೋ ಥರ ನಿಂತಿದ್ಯಾ ಅಂತ ಶ್ರವಣ್ ಕೇಳಿದ ತಕ್ಷಣನೇ ಇದರಲ್ಲಿ ಅಂಜನಾ ಕೂಡ ಸೇರ್ಕೊಂಡಿದ್ದಾಳೆ ಅಂತ ನನಗೆ ನಂಬಕ್ಕಾಗ್ತಿಲ್ಲ. ಯಾಕಂಜನಾ, ನಿನ್ನ ನನ್ನ ಮಗಳು ಥರ ನೋಡ್ಕೊಂಡಿದ್ದೀನಿ, ನನ್ನ ಮಗಳು ಥರ ಪ್ರೀತಿ ಕೊಟ್ಟಿದ್ದೀನಿ, ಅಂಥದ್ರಲ್ಲಿ ಭೂಮಿಗೆ ನನ್ನ ಮಗಳಿಗೆ ಈ ಥರ ಮೋಸ ಮಾಡೋಕ್ಕೆ ಹೆಂಗೆ ಮನ್ಸು ಬಂತು ನಿಮ್ಮಿಬ್ರಿಗೂ? ಇಷ್ಟೆಲ್ಲ ಆದರೂ ಕೂಡ ಸುಮ್ಮನೆ ನಿಂತಿದ್ದೀರಲ್ಲ, ನನ್ನ ಮಗಳಿಗೆ ಅಷ್ಟೆಲ್ಲ ಬೈತಾ ಇದ್ದೀರಿ, ಒಂದು ಮಾತು ನಂದು ಇದರಲ್ಲಿ ಪಾಲಿದೆ ಅಂತ ಹೇಳ್ಬೋದಾಗಿತ್ತಲ್ಲ ಅಂತ ಶ್ರವಣ್ ಹೇಳಿದ ತಕ್ಷಣನೇ ಅಯ್ಯೋ ಶ್ರವಣ್ ಬಾಬಾ ಅದಾಗಲ್ಲ, ಮನಸ್ವಿನಿ ಯಾಕೆ ಈ ಥರ ಹೇಳ್ತಿದ್ದಾಳಂತ ನನಗಂತೂ ಗೊತ್ತಾಗ್ತಿಲ್ಲ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ, ನಾನು ಯಾಕೆ ಈ ಥರ ಭೂಮಿಗೆ ನಾನು ಯಾಕೆ ತೊಂದರೆ ಕೊಡಲಿ ಅಂತ ದೇವಯಾನಿ ಅವರು ಹೇಳ್ತಾರೆ. ಅತ್ತೆ, ನಿಮ್ಮ ಮಾತನ್ನ ನಾನು ನಂಬಲ್ಲ, ಯಾಕಂದರೆ ನೀವಾಗಲೇ ಒಂದ್ಸಲ ಭೂಮಿನ ಬೇಕು ಅಂತಲೇ ನೀರಿಗೆ ತಳ್ಳಿದ್ರಿ, ನಮ್ಮ ಮುಂದೆ ನಾಟಕ ಮಾಡಿಕೊಂಡು ನೀವು ಭೂಮಿ ಜೊತೆ ಚೆನ್ನಾಗಿರೋ ಥರನೇ ಪ್ಲ್ಯಾನ್ ಮಾಡಿದ್ರಿ, ಈ ಸಲ ಬೇಕು ಅಂತಾನೆ ನೀವು ಸಿಗಾಕೋಬಾರ್ದು ಅಂತಾನೆ ಮನಸ್ವಿನಿ ಕೈಲಿ ಮಾಡಿಸಿದ್ದೀರಾ ಅಂತ ನನಗನ್ಸ್ತಿದೆ. ನನಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಯಾಕಂದರೆ ಈಗಾಗಲೇ ನೀವು ಭೂಮಿ ವಿಷಯದಲ್ಲಿ ಒಂದ್ಸಲ ಸಿಗಾಕೊಂಡಿದ್ದೀರಾ, ಈಗಲೂ ಕೂಡ ಮನಸ್ವಿನಿ ಹೇಳ್ದಂಗೆ ನೀವೇ ಮಾಡಿಸಿರೋದು ಅಂತ ನನಗನ್ನಿಸ್ತಿದೆ. ಯಾಕೆ ಈ ಥರ ಮಾಡಿದ್ರಿ ಅಂತ ಒಪ್ಕೊಳ್ಳಿ. ನಮ್ಮ ಮುಂದೆ ಚೆನ್ನಾಗಿದ್ದು ಈ ಥರ ನಾಟಕ ಮಾಡಿ ಭೂಮಿಗೆ ಈ ಥರ ಮಾಡೋಕ್ಕೆ ನಿಂಗೆ ಹೇಗೆ ಸಾಧ್ಯ? ಯಾಕಂದ್ರೆ ನಾನು ಈ ಥರ ಮಾಡಿದೆ, ನನ್ನ ಮೇಲಿರೋ ಕೋಪಕ್ಕೆ ಪದೇ ಪದೇ ಭೂಮಿಗೆ ಯಾಕೆ ಈ ಥರ ತೊಂದರೆ ಕೊಡ್ತಿದ್ಯಾ ಅಂತ ಅಜಿತ್ ಪ್ರಶ್ನೆ ಕೇಳಿದ ತಕ್ಷಣವೇ ದೇವನಿಗೆ ಟೆನ್ಷನ್ ಆಗುತ್ತೆ. ಅದು ಅಜಿತ ಅಂತ ಹೇಳ್ತಾ ಇರ್ಬೇಕಾ, ದೇವಯಾನಿ ನೀನು ಈ ಥರ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ನೀನು ಬದಲಾಗಿದೆಯಾ ಅಂದ್ಕೊಂಡೆ. ಅವತ್ತು ನೀರಿಗೆ ತಳೆದ ಮೇಲೆ ಎಲ್ಲರ ಹತ್ರ ಕ್ಷಮೆ ಕೇಳಿದ್ಮೇಲೆ ನೀನು ಮತ್ತೆ ಈ ಥರ ಮಾಡಲ್ಲ ಅಂತ ಹೇಳಿದ್ಮೇಲೆ ನೀನು ನಿಜವಾಗ್ಲೂ ಬದಲಾಗಿರ್ತೀಯ ಅಂತ ಅಂದ್ಕೊಂಡಿದ್ದೆ. ನೀನು ನೋಡಿದ್ರೆ ಈ ಥರ ಮಾಡಿದ್ಯಲ್ಲ, ಅಲ್ಲ ಮನಸ್ಸಿನ ಹತ್ರ ಹೋಗಿ ಅವಳ ಹತ್ರ ಮಾತಾಡ್ಕೊಂಡು ಈ ಥರ ಕೆಲಸ ಮಾಡಿದ್ಯಲ್ಲ, ನಿನ್ಗೇನು ಹೇಳ್ಬೇಕು? ಮನೇಲೇ ಇದ್ಕೊಂಡು ನಮ್ಮ ಮುಂದೆನೇ ನಾಟಕ ಆಡ್ಕೊಂಡು ಇಷ್ಟೆಲ್ಲ ಮೋಸ ಮಾಡಿಬಿಟ್ಟಲ್ಲ ನಮಗೆ, ಯಾಕೆ ಈ ಥರ ಮುಖವಾಡ ಹಾಕ್ಕೊಂಡು ನಮ್ಮ ಜೊತೆ ಬದುಕ್ತಿದ್ಯಾ, ಅಂಥದ್ದೇನು ದ್ವೇಷ ಇದೆ ನಿನಗೆ ಭೂಮಿ ಮೇಲೆ ಅಂತ ಹೇಳಿ ಕೋಪ ಮಾಡಿಕೊಂಡು ಇವತ್ತು ಸತ್ಯ ಗೊತ್ತಾಗಿದ್ದು ಗೊತ್ತಾಗಲೇಬೇಕು ಅಂತ ಸಂಗೀತ ಕೇಳಿದ ತಕ್ಷಣ ಮುಗೀತು ನನ್ನ ಕತೆ, ಇವ್ರು ಯಾರು ಕೂಡ ನಾನೀಗ ಏನು ಹೇಳಿದ್ರು ನಂಬೋದಿಲ್ಲ, ಏನು ಹೇಳಿದ್ರು ಇವ್ರು ಯಾರೂ ನಂಬೋಕ್ಕೂ ತಯಾರಿಲ್ಲ, ನಾನು ಸರಿಯಾಗಿ ಸಿಕ್ಕಾಕೊಂಡೆ, ಹೋಗಿ ಹೋಗಿ ಮನಸ್ವಿನಿನ ನಂಬಿ ತಪ್ಪು ಮಾಡಿಬಿಟ್ಟೆ, ಇವಳನ್ನ ಸಿಗಾಕ್ಸೋಕೋಗಿ ನಾನೇ ಸರಿಯಾಗಿ ಸಿಗಾಕೊಂಡೆ, ಏನಪ್ಪ ಮಾಡೋದು ಅಂತ ಟೆನ್ಷನ್ ಮಾಡಿಕೊಂಡು ಈಗ ಎಲ್ಲರ ಮುಂದೆನೂ ಸಿಕ್ಕಾಕೊಂಡಾಯ್ತು, ಏನು ಹೇಳಿದ್ರು ಯಾರೂ ನಂಬಲ್ಲ ಅಂತ ದೇವಿ ಮನ್ಸಲ್ಲೇ ಅಂದ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.